ನಮಸ್ಕಾರ ಸ್ನೇಹಿತರೆ, ರಾಜ್ಯದಾದ್ಯಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಎರಡು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಈ ಒಂದು ಮುಖ್ಯವಾಗಿ ಈ ಒಂದು ಜಿಲ್ಲೆಗಳ ಮಹಿಳೆಯರಿಗೆ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಹಣ ಬರ್ತಾ ಇದೆ, ಎಷ್ಟು ಗಂಟೆಗೆ ಬರ್ತಾ ಇದೆ, ಹಾಗಾದ್ರೆ ಇದುವರೆಗೂ ಯಾಕೆ ಡಿಲೇ ಆಯ್ತು, ಇಷ್ಟೊಂದು ಯಾಕೆ ಲೇಟ್ ಆಯ್ತು, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಅದರ ಜೊತೆಗೆ ಇಪ್ಪತ್ತನೇ ಕಂತಿನ ಹಣ ಕೂಡ ಬರ್ತದೆ ಅಂತ ಕೂಡ ನಾವು ಮಾಹಿತಿ ಕೊಟ್ಟಿದ್ವಿ ಮೊದಲು, ಆದ್ರೆ ಅದು ಕೂಡ ಬರತ್ತಾ ಇಲ್ವಾ, ಈ ಎಲ್ಲ ಮಾಹಿತಿಗಳ ಬಗ್ಗೆ ನಾನು ವಿವರವಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಇಂದು ಮಧ್ಯಾಹ್ನ ಬರಲಿದೆ. ಹೌದು, ಎರಡು ಸಾವಿರದ ಐದುನೂರು ಕೋಟಿ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ನಾವು ಈಗಾಗಲೇ ಒಂದು ವಿಡಿಯೋದಲ್ಲಿ ಲೈವ್ ಪ್ರೂಫ್ ಆಗಿ ನಿಮಗೆ ಕ್ಲಿಪ್ ಸಮೇತವಾಗಿ ತೋರಿಸಿದ್ವಿ. ಅದಾದ್ಮೇಲೂ ಸಹಿತ ಸುಮಾರು ಹತ್ತು ದಿನ ಆದ್ರೂ ಲೇಟ್ ಆಯ್ತು. ಪ್ರತಿಯೊಂದು ಕಂತಿನಲ್ಲಿ ಲೇಟ್ ಮಾಡ್ತಾನೆ ಇದೆ ಸರ್ಕಾರ. ಆದ್ರೆ ಸರಿಯಾದ ಟೈಮ್ಗೆ ಹಣ ಹಾಕ್ತಾ ಇಲ್ಲ. ಆದ್ರೆ ಎರಡೆರಡು ಕಂತುಗಳನ್ನ ಒಮ್ಮೆಲೆ ಕೊಡ್ತಾ ಇದ್ದಾರೆ, ಇದಂತೂ ಬೆಟರ್ ಅಂತ ಹೇಳ್ಬೋದು. ಆದ್ರೆ ಪ್ರತಿ ತಿಂಗಳು ಸರಿಯಾಗಿ ಹಣವನ್ನ ಹಾಕ್ತಾ ಹೋದ್ರೆ ಯಾವುದೇ ಕೊರತೆ ಇರೋದಿಲ್ಲ. ಸರಿಯಾದ ಟೈಮ್ಗೆ ಹಣ ಬರತ್ತೆ, ಸರಿಯಾದ ಟೈಮ್ಗೆ ಮಹಿಳೆಯರಿಗೂ ಕೂಡ ಹಣ ಯೂಸ್ ಆಗತ್ತೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ, ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಎಲ್ಲ ಮಹಿಳೆಯರು ಕೂಡ ಗಮನ ಕೊಟ್ಟು ಕೇಳಿ. ಇಲ್ಲಿ ಸಾಕಷ್ಟು ಮಹಿಳೆಯರು ಈ ಗೃಹಲಕ್ಷ್ಮಿ ಹಣ ಹಿಂದೆ ಬರತ್ತೆ ಅಂತ ಹೇಳ್ಬಿಟ್ಟು ಕಾಯ್ದುಕೊಂಡು ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಬದಲಾಗಿ ಬೇರೆ ಸಾಲ ಸೂಲಗಳನ್ನ ಮಾಡ್ತಕ್ಕಂಥದ್ದು, ಗೃಹಲಕ್ಷ್ಮಿ ಹಣ ಬಂದ್ಮೇಲೆ ಕೊಡಾಕ್ ಬರತ್ತೆ ಅಪ್ಪ ಅಂತ ಹೇಳ್ಬಿಟ್ಟು ಕಡ್ನ ಕೈ ಸಾಲ ಅದನ್ನ, ಅಥವಾ ನಮ್ಮ ಉತ್ತರ ಕರ್ನಾಟಕ ಭಾಷೆದಲ್ಲಿ ಕಡ್ನ ಅಂತ ಅಂತಾರೆ ನೋಡಿ, ಆ ಈ ಒಂದು ಕೈ ಸಾಲವನ್ನ ಇಸ್ಕೊಳ್ಳೋದಾಗಿರ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ಸಾಲ ತೆಗ್ಸೋದಾಗಿರ್ಲಿ, ಪ್ರತಿ ತಿಂಗಳು ಬರತ್ತೆ ಹೇಗಿದ್ರು ನಾವು ಕಟ್ತಾ ಹೋಗೋಣ, ಇ ಎಂ ಐ ಕಟ್ತಾ ಹೋಗೋಣ, ಅಥವಾ ಈ ಒಂದು ವಸ್ತುಗಳನ್ನ ಖರೀದಿ ಮಾಡೋಣ, ಇ ಎಂ ಐ ಮುಖಾಂತರ ಸಾಲ ಕಟ್ಟೋಣ ಅಂತ ಹೇಳ್ಬಿಟ್ಟು ಆ ಗೃಹಲಕ್ಷ್ಮಿ ಹಣದ ಮೇಲೆ ಭರವಸೆಯನ್ನ ಇಟ್ಕೊಂಡು ಈ ರೀತಿ ಸಾಲವನ್ನ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮನೆಯಲ್ಲಿ ಹೇಳದೇನು ಕೂಡ ಸಾಲ ಮಾಡ್ತಾ ಇದ್ದಾರೆ, ಹೇಳಿ ಕೂಡ ಸಾಲ ಮಾಡ್ತಾ ಇದ್ದಾರೆ. ಒಂದು ವೇಳೆ ಸರಿಯಾದ ಟೈಮ್ಗೆ ಗೃಹಲಕ್ಷ್ಮಿ ಹಣ ಜಮಾ ಆಗ್ಲಿಲ್ಲ, ಒಂದು ವೇಳೆ ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಕೂಡ ನಿಮಗೆ ಆ ಹೇಳಿದ ಟೈಮ್ಗೆ ಅಂತೂ ಹಣ ಬರ್ತಾ ಇಲ್ಲ, ಆದ್ರೆ ಅದಕ್ಕೆ ಟೈಮ್ ತೆಗೆದುಕೊಂಡೇ ಹಣ ಬರ್ತಾ ಇದೆ. ಆ ಟೈಮ್ಗೆ ನಿಮಗೆ ಇ ಎಂ ಐ ತುಂಬಬೇಕಂದ್ರೆ ಆ ಸಾಕಷ್ಟು ನಿಮಗೆ ಬಡ್ಡಿನೇ ವಿಧಿಸಿರ್ತಾರೆ. ಒಂದು ದಿನ ಲೇಟ್ ಆಯ್ತಪ್ಪ ಅಂದ್ರೆ ಮೂರ್ನೂರರಿಂದ ಐದ್ನೂರವರೆಗೂ ಕೂಡ ನಿಮಗೆ ಬಡ್ಡಿ ವಿಧಿಸಿರ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀನಿ, ಸೊ ಈ ರೀತಿ ಸಾಲಗಳನ್ನ ಮಾಡ್ಕೊಳ್ಬೇಡಿ. ಸಾಲ ಮಾಡೋದ್ರಿಂದ ನಿಮಗೆ ಲಾಸ್, ಇದು ಸಾಕಷ್ಟು ಬಡ್ಡಿಯನ್ನ ವಿಧಿಸ್ಬೇಕಾಗತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಹೇಳ್ತಾ ಇದ್ದೀನಿ, ಲಕ್ಷ್ಯ ಕೊಟ್ಟು ಕೇಳಿ, ಯಾರು ಕೂಡ ಸಾಲ ಮಾಡ್ಕೊಳ್ಬೇಡಿ. ಗೃಹಲಕ್ಷ್ಮಿ ಹಣ ನಂಬಿಕೊಂಡು ಆ ಹಣ ಬಂದ್ಮೇಲೆ ಹಣವನ್ನ ಸಂಗ್ರಹಿಸಿಟ್ಕೊಂಡು ನೀವ್ ಏನ್ ತೆಗೆದುಕೊಳ್ಬೇಕು ಅನ್ಕೊಂಡಿರ್ತೀರಿ ಅದನ್ನ ತೆಗೆದುಕೊಳ್ಳಿ, ಓಕೆನಾ? ಇದು ಸರ್ಕಾರವೇ ಖುದ್ದಾಗಿ ತಿಳಿಸಿದೆ ನಿಮಗೆ. ಯಾಕಂದ್ರೆ ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ, ಅದಕ್ಕೋಸ್ಕರ ತಿಳಿಸ್ತಾ ಇದೀವಿ. ಇನ್ನು ನಾವು ಮುಖ್ಯವಾದ ಟಾಪಿಕ್ಗೆ ಬಂದ್ಬಿಡೋಣ. ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಇಷ್ಟೇ ಯಾಕೆ ಡಿಲೇ ಆಯ್ತು?
ಹಣ ಹಾಕ್ಲಿಕ್ಕೆ ಈಗಾಗಲೇ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಬಂದಿತ್ತು, ಆದ್ರೆ ನಮ್ಮ ಖಾತೆಗಳಿಗೆ ಬರ್ಲಿಕ್ಕೆ ಎಷ್ಟೇ ಯಾಕೆ ಲೇಟ್ ಆಯಿತು? ಅದು ಬಂದಿತ್ತಂದ್ರೆ ಈಗ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಸಂದರ್ಭ ಇದು. ಇದರಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬರ್ತಾ ಇದೆ. ಹಾಗಾದ್ರೆ ಇನ್ನು ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ಬೋದು. ಇಲ್ಲಿಗೆ ಹೇಳ್ಬೇಕಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದೇ ವಾರದಲ್ಲಿ ಬರ್ತಾ ಇದೆ, ಇವತ್ತೇ ಬರ್ತಾ ಇದೆ. ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಕೂಡ ಮಾಡಲಾಗಿದೆ. ಆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಕೂಡ ಜಮಾ ಆಗಿದೆ, ಓಕೆನಾ? ಸೊ ಇನ್ನು ಸ್ಪೀಡ್ ಆಗಿ ಹಣ ಜಮಾ ಮಾಡಬೇಕಾಗಿದೆ. ನಿಮ್ಮ ನಿಮ್ಮ ಖಾತೆಗಳಿಗೆ ಈ ಹತ್ತು ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗತ್ತೆ, ಇದೇ ವಾರದಲ್ಲಿ ಕ್ಲಿಯರ್ ಆಗತ್ತೆ, ಓಕೆನಾ? ಇನ್ನು ಇಪ್ಪತ್ತನೇ ಕಂತಿನ ಹಣ ನಿಮಗೆ ಈ ಒಂದು ಮೇನಲ್ಲಿನೇ ಬರುವಂತಹ ಸಾಧ್ಯತೆ ಇದೆ, ಏಪ್ರಿಲ್ನಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಪೂರ್ತಿಯಾಗಿ ಈ ಏಪ್ರಿಲ್ ತಿಂಗಳಲ್ಲಿ ಕ್ಲಿಯರ್ ಆಗತ್ತೆ. ಹೋದ ತಿಂಗಳಲ್ಲಿ ಅಂದ್ರೆ ಮಾರ್ಚ್ನಲ್ಲಿ ಕೂಡ ನಿಮಗೆ ಹದಿನಾರು ಹದಿನೇಳನೇ ಕಂತಿನ ಹಣ ಜಮಾ ಆಗಿತ್ತು. ಈ ಒಂದು ಏಪ್ರಿಲ್ನಲ್ಲಿ ಆ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಇನ್ನು ಮುಂದಿನ ಮೇನಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗ್ತದೆ, ಓಕೆನಾ? ಇಲ್ಲಿ ಹದಿನೆಂಟನೇ ಕಂತಿನ ಹಣ ಅಂದ್ರೆ ಜನವರಿ ತಿಂಗಳ ಹಣ, ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ತಿಂಗಳ ಹಣ ಈ ತಿಂಗಳಲ್ಲಿ ಕ್ಲಿಯರ್ ಆಯ್ತಪ್ಪ. ಇನ್ನು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಮೇನಲ್ಲಿ ಜಮಾ ಆಗತ್ತೆ. ಅಂದ್ರೆ ಹತ್ತು ಈ ಒಂದು ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಈ ಒಂದು ಮೇನಲ್ಲಿ ಜಮಾ ಆದ್ರೆ, ಇನ್ನು ಮೇ ತಿಂಗಳದು ಜೂನ್ನಲ್ಲಿ, ಜೂನ್ ತಿಂಗಳದು ಜುಲೈನಲ್ಲಿ, ಈ ರೀತಿ ಒಂದು ತಿಂಗಳದು ಹಣವನ್ನ ಇನ್ನೊಂದು ತಿಂಗಳಲ್ಲಿ ಆ ಸರ್ಕಾರಿ ಗೌರ್ಮೆಂಟ್ ನೌಕರಸ್ಥರು ಇರ್ತಾರಲ್ಲ, ಅವರ ಪೇಮೆಂಟ್ ಹೇಗೆ ಜಮಾ ಆಗ್ತಿರುತ್ತೆ, ಈ ತಿಂಗಳನ್ನ ಪೂರ್ತಿಯಾಗಿ ದುಡಿದ್ರೆ ಮುಂದಿನ ತಿಂಗಳು ನಮಗೆ ಹಣ ಜಮಾ ಆಗುತ್ತೆ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಕೂಡ ಜಮಾ ಆಗತ್ತೆ, ಓಕೆನಾ? ಒಂದಾದ್ಮೇಲೆ ಒಂದು ಕಂತುಗಳು ಸರಿಯಾಗಿ ಬರ್ತಾ ಹೋದ್ರೆ ಬೆಟ್ರು. ಈಗ ಬಹಳಷ್ಟು ಪೆಂಡಿಂಗ್ ಉಳಿಸಿದ್ರು, ಸೊ ಈಗ ಮತ್ತೆ ಹಣ ಹಾಕಿ ಮತ್ತೆ ಪೆಂಡಿಂಗ್ ಉಳಿಸಿದ್ದಾರೆ. ಸದ್ಯಕ್ಕೆ ನಮಗೆ ಹಣ ಈಗ ಎರಡು ಕಂತುಗಳಾದ್ರೂ ಕೊಡ್ಲೇಬೇಕಾಗಿದೆ, ಆದ್ರೆ ಒಂದು ಕಂತಿನ ಹಣ ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ, ಇಪ್ಪತ್ತನೇ ಕಂತಿನ ಹಣ ಬರ್ತಾ ಇದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅದು ತಪ್ಪು ಕಲ್ಪನೆ. ಈಗ ಇಪ್ಪತ್ತನೇ ಕಂತಿನ ಹಣ ಮೇಲೇ ಬರುತ್ತೆ. ಸದ್ಯಕ್ಕೆ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗಿ ಕ್ಲಿಯರ್ ಆಗತ್ತೆ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಸಮ ಈ ಒಂದು ಸಂಬಂಧಪಟ್ಟಂತ ಮಾಹಿತಿ ಇತ್ತು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಈ ಒಂದು ಮಾಹಿತಿಯನ್ನ ಬಹಳಷ್ಟು ಮಹಿಳೆಯರು ಕೇಳ್ತಾ ಇರ್ತೀರಿ. ಇಲ್ಲಿ ಕೇಳಿ, ಈ ಒಂದು ಗೃಹಲಕ್ಷ್ಮಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಆಗಿರ್ಲಿ, ಈಗ ಹತ್ತೊಂಬತ್ತನೇ ಕಂತಿನ ಹಣ ಆ ಕಲಬುರಗಿ, ಹಾಸನ, ಗದಗ, ಬಳ್ಳಾರಿ, ವಿಜಯನಗರ, ಧಾರವಾಡ, ಯಾದಗಿರಿ, ಆ ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಈ ಒಂದು ಜಿಲ್ಲೆಗಳಿಗೆ ಮುಖ್ಯವಾಗಿ ಮೊದಲನೇ ಹಂತದಲ್ಲಿ ಹಣ ಬರ್ತಾ ಇದೆ, ಓಕೆನಾ? ಸೊ ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತಿಳಿಸಿದ್ದೀನಿ. ಉಳಿದಂತಹ ಜಿಲ್ಲೆಗಳವರು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೂ ಕೂಡ ಬರುತ್ತೆ. ಟೋಟಲಿ ಈ ಒಂದು ವಾರದಲ್ಲಿ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು ನೋಡಿ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆದಂತಹ ಅಪ್ಡೇಟು ಸಿಕ್ಕಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.